ಏನ್ ತಪ್ಪಂತ ನೀವು ಕೇಳಬಹುದು, ನೀವು ಕೇಳಲಿಲ್ಲ ಅಂದ್ರೂ ಹೇಳ್ತೇನ್ರಿ ನಾನು. ನೋಡ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ಅಲ್ಲಪ್ಪ.
ಹಲೋ
ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳನ್ನ ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗೆ ಬಿಜಾಪುರ ಜಿಲ್ಲೆ ಜವಾರಿ ಭಾಷೆ ಜೋಕ್ ಮಾಸ್ಟರ್ ಅಂತ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರ ಬರ್ತಾವಂತ ಜೋರಾದ ಚಪ್ಪಾಳೆ. ವೇದಿಕೆ ಬರಮಾಡ್ಕೊಳ್ಳೋ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿರಿ ಖ್ಯಾತಿಯ ತೃಪ್ತಿ ಧಾರವಾಡ.
ಹಲೋ, ನಮಸ್ಕಾರ ಎಲ್ಲ ಬೆಳವಣಿಗೆ ಮಂದಿಗೆ. ಹೆಂಗದಿರಿ ನಮ್ಮ ಹುಡುಗರು? ನಮ್ಮ ಹೆಣ್ಮಕ್ಳು ಹೆಂಗದಿರಿ? ಇಲ್ಲಿ ಕುಂತವ್ರಿಗೂ ಹಾಯ್.
ಹೆಣ್ಮಕ್ಳು ಹಾಯ್ ಬಾಯ್ ಅಂದೇ ಮೂರ್ ಮೂರ್ ಎಕರೆ ಹೊಲ ಮಾಡಿಸ್ತಾರೆ, ಹುಷಾರಿರ್ತಾರೆ.
ಅವಾಗಿಂದ ಬಾಳ ಹಾರಾಡಕತ್ತಾನಲ್ಲ ರೀ ಇವ.
ಹಾರಾಡಕತ್ತಾನ.
ನಮ್ಮ ಊರ್ ಸೈಡ್ ಬಂದಿ, ನಮ್ಮ ಊರ್ ಸೈಡ್ ಬಂದಿ.
ಬಟ್ ಮಾಡಬೇಡ, ಬಟ್ ಮಾಡಬೇಡ.
ಊರ್ ಅಕ್ಷಿ ದಾಟಂಗಿಲ್ಲ, ನೀ ಹೆಚ್ಚಿಗೆ ಮಾತಾಡ್ಯಾರ.
ನನ್ನ ಮಾತು ನನಗ ನಿಮ್ಮ ಅವನು ಮೂವತ್ತು ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಇಡು ಸಾಕಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್, ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿದು ಹೆಂಡತಿ ಗೊತ್ತಲ್ಲಾರ್ದೆ ಜೀವನ ಮೇಂಟೈನ್ ಮಾಡ್ತೇವೆ. ನಮಗೆ ಎರಡು ಸೊಕ್ಕಿರ್ಬೇಡ.
ಯಾವ ಊರ್ ನಿಂದು?
ಪಕ್ಕ ಬಿಜಾಪುರ ಹುಲಿ.
ಆಹಾ, ಬಿಜಾಪುರ್.
ಹೌದು.
ನಾವ್ ಗೊತ್ತಲ್ಲ, ಗಂಡು ಮೆಟ್ಟಿದ ನಾಡು ಹುಬ್ಳಿ ಧಾರವಾಡ ಒಂದೇ ಅದೀವಿ.
ಓ ಧಾರವಾಡ, ಹಾ ಹಾ ಹಾ.
ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಗೊತ್ತೈತ್ರಿ?
ಎಲ್ಲರಿಗೂ ಗೊತ್ತೈತಿ, ಪ್ರೀತಿಯ ಸಂಕೇತವಾಗಿ ಕಡಿಸ್ಯಾರ ಅದನ್ನು.
ಪ್ರೀತಿಯ ಸಂಕೇತ ಅಂದ್ರಿ, ಹೌದ್ರಿ?
ಹೌದು.
ನನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ ಅಲ್ಲ.
ಮತ್ತೆ
ಈ ನಮ್ಮ ಬಿಜಾಪುರ ಮಂದಿಗೆ, ಇಂಥ ನಮ್ಮ ಮಂದಿಗೆ ಒಂದು ಮಾತ್ನ ಏಳು ಸಲ ಕೂಗಿ ಕೂಗಿ ಹೇಳ್ಬೇಕು ಅಂದಾಗ ಒಂದ್ ಮಾತು ಅರ್ಥ ಆಗ್ತೈತಿ ನನ್ನ ಮಕ್ಳಿಗೆ.
ಓ
ಅದಕ್ಕ ಬಿಜಾಪುರದಾಗ ಗೋಲ್ ಗುಂಬಜ್ ಕಟ್ಸ್ಯಾರ. ಹಾ, ನಿಮ್ಮ ಮಮ್ಮಿ ನೋಡಿ ಹೆಂಗ್ ಕ್ಯಾಕಿ ಹೊಡಿತೈತಿ.
ಓ ಕೌದ್ಯಾಕ ಕಲ್ಲ ಕುಡಿಯಾಕತ್ತಾಳ್ರಿ ಈಕಿ ನಮಗ.
ಡೈರೆಕ್ಟ್ ಇವತ್ ನೀವು ನಮ್ಮ ಊರ್ ಸೈಡ್ ಬಂದೀನಿ, ಬಿಡಂಗಿಲ್ಲ ನಿನ್ನ.
ಆಯ್ತು, ಒಪ್ಕೋತೀನಿ. ಬಿಜಾಪುರದೊಳಗೆ ಯಾಕೆ ಗೋಳುಗುಮಟ ಕಡಿಸ್ಯಾರ ಅಂದ್ರೆ ನಮಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ ಒಪ್ಕೋತೀನಿ. ಆದ್ರೆ ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತ?
ನಿಮಗ ಅನ್ನಕತ್ತನ್ರಿ, ಕ್ಯಾಕಿ ಹೊಡಿಬೇಡ್ರಿ ನೀವ,
ಎಂತ ಹುಚ್ಚರ ಮಕ್ಕಳು ಅಂತ ಕಡಿಸ್ಯಾರ ಇದು. ನಮ್ಮ ಹುಡುಗರಿಗೆ ಹೇಳೋದು ಇಷ್ಟ, ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಡ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗ್ಯಾರನ್ನ.
ಮರಿಬೇಡ್ರಿ.
ಹಾ ಹಾ ಒಟ್ಟ ನಂಬಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಇನ್ನ ಐತಿ, ಮುಂದ ಐತಿ ಮಾತ. ಧಾರವಾಡದಾಗ ಬರೀ ಮೆಂಟಲ್ ಹಾಸ್ಪಿಟಲ್ ಇಲ್ರಿ, ಧಾರವಾಡನ ವಿದ್ಯಾಕಾಶಿ ಅಂತ ಕರೀತಾರು.
ಮತ್ರಿ
ಸಾವಿರಾರು ಜನ ಅಲ್ಲಿ ಕಲ್ಯಾಕ್ ಬರ್ತಾರ. ಅಲ್ಲಿ ಬರೀ ಮೆಂಟಲ್ ಹಾಸ್ಪಿಟಲ್ ಇಲ್ಲ, ಡೆಂಟಲ್ ಹಾಸ್ಪಿಟಲ್ ಐತಿ. ಈ ಬಿಜಾಪುರ ಮಂದಿ ಹಲ್ಲ ಸಣ್ಣಗ ಮುರಿದು ಕಳ್ಸುನ್ರಿ.
Thank you so much ತೃಪ್ತಿ ಅವರ. ಮೊನ್ನೆ ಡಾಕ್ಟರು ಹುಳಕ್ ಹತ್ತಿದ ಹಲ ಕಿತ್ಲಾಕ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ಯಾರ. ಪುಗ್ಸಟಿ ಕಿತ್ತಿ ಪುಣ್ಯ ಹತ್ತ ಇವಾಗ.
ತಿಳ್ಕೊರಿ ತಿಳ್ಕೊರಿ, ಬಿಜಾಪುರ ಮಂದಿ ಎಷ್ಟು ಬರ್ಗೆಟ್ಟಾರ ಅಂತಂದ್ರು. ಪುಕ್ಷೆಟ್ಟಿ ಬಿಟ್ರಿ ಬಂದ್ರೆ ಏನು ಬಿಡೋದಿಲ್ಲ ಅವ್ರು.
ಇದಕ್ಕೆ ಬರಿಗೆಟ್ರ ಅನ್ನಂಗಿಲ್ಲ, ಇದಕ್ಕೆ ರಾತ್ರಿ ಹನ್ನೆರಡು ಆಯ್ತಂದ್ರ ಹದಿಗೆಟ್ಟ ಅನ್ನತ್ತಾರ ಇದಕ್ಕೆ.